ಹಬ್ಬದಲ್ಲಿ ಬಿಡಬೇಕಾದ್ರೆ ಇಬ್ಬರ ಕೈಲಿ ಆಗಲ್ಲ ಬಿಡೋದು. ಎಂಟರಿಂದ ಹತ್ತು ಜನ ಬೇಕು.
ಎಂಟು.
ರೈತರಿಗಾಗಿ ಮಾಡೋ ಹಬ್ಬ. ರೈತರನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋರು ಯಾವತ್ತೂ ನಿಯತ್ತಾಗಿ ಹಬ್ಬ ಮಾಡ್ತಾರೆ.
ಟೈಗರ್ ಕಾ ಹುಕುಂ.
ಈಗ ಸಾವಿರಕ್ಕೊಬ್ಬ ಮನುಷ್ಯ ಅಂತಾರಲ್ಲ, ಹಂಗ ಲಕ್ಷಕ್ಕೊಬ್ಬನಿದು.
ಹ್ಮ್
ಒಬ್ಬನೇ ಒಬ್ಬನೇ ಯಜಮಾನ, ಬದುಕೇ ಅವನ ಬಹುಮಾನ.
ಕಟ್ಟೋದಕ್ಕಿಂತ ಒಂದು ಮುತ್ತು ಕಟ್ಟ ಅಂತಾರೆ. ಹತ್ತು ಮುತ್ತಲ್ಲ ಅಂತ ಕೋಟಿ ಕೊಡ್ತಾನೆ ಅಂದ್ರೆ ಈ ಎತ್ತಿನ ಮುಂದೆ ಯಾವ ಎತ್ತು ನಾನು ಇವತ್ತಿಗೆ ನೋಡಿಲ್ಲ.
ಇದಕ್ಕೆ ಹಿಂದೂ ಹುಲಿ ಅನ್ನೋದೇ ಒಂದು ಒಂದನೇ ಹೆಸರು. ಮೌನಂ ಸಮ್ಮತಿ ಲಕ್ಷಣ ಅಂದ್ರೆ ನನ್ನ ಊರು ಪಾಸ್ ಆಗತ್ತೆ, ನಾವು ಬಿಡ್ತೀವಿ. ಅವ್ರು ಇಡೀ ಚಾಲೆಂಜರ್ ಹಾಕೊಳ್ಳಿ ಮತ್ತೊಂದ್ರ ಹಾಕೊಳ್ಳಿ, ನಾವು ಕೇಳಲ್ಲ ಅದನ್ನ.
ಒಬ್ರಿಗೆ ಹಿಡಿತೀನಿ ಅಂತ ಬಂದಾರ ಯಾರಿಗೆ ಬಿಟ್ಟಿಲ್ಲ, ಪ್ರತಿಯೊಬ್ಬರಿಗೆ ಹೊಡ್ಕಂದೇ ಮುಂದೆ ಹೋಗೋದು.
ನಾವು ಊರಿಗೆ ಬಿಡೋದು ಅದಕ್ಕೆ ಹಿಡೀಲಿ, ಅದು ಇಡೀ ಹಿಡಿಯೋಕ್ಕಾಗಿ ಅವ್ರು ಅದಾರೆ, ಬಿಡಕ್ಕಾಗಿ ನಾವು ಅದು. ಕೋಟಿ ಗಂಟ್ಲೆ ಕೊಡ್ತಾನೆ ಅಂದ್ರೆ ನಾವು ಕೊಡಲ್ಲ.
ಈ ಹಿಂದೂ
ಹಬ್ಬ ಮಾಡೋದ್ ಬೇಡ ನಮ್ಗೆ, ಖುಷಿಗೆ ಹಂಗ ಖುಷಿಗಿದ್ರೆ ಸಾಕು.
ಈ ಪ್ರೀತಿಗಾಗಿ ಚಪ್ಪ
ಹಬ್ಬ ಅದನ್ನ ನೋಡಾಕಂದ್ರೆ ಎರಡು ಕಣ್ ಸಾಲದು.
ಹ್ಮ್
ಹ್ಮ್ ಹಬ್ಬ ನೋಡಕ್ಕಾಗಿನ ಅಭಿಮಾನಿಗಳು ಸಾಕಷ್ಟು ಜನ ಬರ್ತಾರೆ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ.
Humans, what have you learned? I was programmed to beat you.
ರಾಣೇಬೆನ್ನೂರು ಕಾ ರಾಜ ಅಂತ.
ಇದು ಹುಲಿ ಹರ್ಷ ಅಂತ ಹೆಸರಿಟ್ರಲ್ಲ, ಇಡಕ್ಕೆ ಕಾರಣ?
ನಮಗೆ ಹಿಂದೂ ಜಾಗೃತಿ ಮೇಲೆ ಇರೋದು ಪ್ರೀತಿ.
ಹ್ಮ್. ಓರಿ ಎಲ್ಲಿ ಅಂತ ಇದ್ದಣ್ಣ?
ಇದು ಹೊಸೂರ್ ಹತ್ರ.
ಹೊಸೂರ್ ಹತ್ರ. ಎಷ್ಟು ಕೊಡ್ತಾ ಇದ್ರಿ?
ಒಂಬತ್ತು ಚಿಲ್ಲರೆ ಬಿದ್ದಿತ್ತು.
ಒಂಬತ್ತು ಚಿಲ್ಲರೆ. ಈಗ ಎಲ್ಲಿವರೆಗೂ ಕೇಳಾರಣ್ಣ ಓರಿ?
ಕೇಳ್ತಾರೆ ಅವರು ಇಪ್ಪತ್ತು ಮೂವತ್ತು ಕೇಳ್ತಾರ, ನಾವು ಕೊಡಲ್ಲ.
ಎಷ್ಟಾದ್ರೂ ಕೊಡಲ್ಲ.
ಎಷ್ಟು ಅವ್ರು ಕೋಟಿ ಗಂಟಲೆ ಕೊಡ್ತಾನೆ ಅಂದ್ರೆ ನಾವು ಕೊಡಲ್ಲ.
ಹೆಂಗಿರ್ತಣ್ಣ ಮನೆಗೆಲ್ಲ?
ಮನೆಗೆಲ್ಲ ಸಮೃದ್ಧಿ.
ಹ್ಮ್. ಏನೇನು ಫುಡ್ ಹಾಕ್ತೀರಾ?
ಫುಡ್ಡು ಎಲ್ಲ ಥರ ಫುಡ್ಡು ಅಂದರೆ ಉಳ್ಳಿ ಒಟ್ಟು, ತೊಗರಿ ಒಟ್ಟು, ಶೇಂಗಾ ಒಟ್ಟು. ಎರಡು ದಿವ್ಸಕ್ಕೆ ಒಂದ್ಸಲಿ ಮೊಟ್ಟೆ ಹಾಲು ಹಾಕ್ತೀವಿ, ಬೆಣ್ಣೆ ಕೊಡ್ತೀವಿ, ತುಪ್ಪ ಕೊಡ್ತೀವಿ, ನುಚ್ಚು ಡೈಲಿ ಎರಡು ಹೊತ್ತು ನುಚ್ಚು ಕೊಡ್ತೀವಿ. ನುಚ್ಚಲ್ಲಿ ಅಂದರೆ ನವಣೆ ನುಚ್ಚು, ಉಳ್ಳಿ ನುಚ್ಚು, ರಾಗಿ ನುಚ್ಚು ಎಲ್ಲ ಮಿಕ್ಸ್ ಮಾಡಿ ಗಿರಣಿಲಿ ಹಾಕಿಸಿ ಫುಡ್ ಕೊಡ್ತೀವಿ.
ರನ್ನಿಂಗು, ಸ್ವಿಮ್ಮಿಂಗು ಅದೆಲ್ಲ ಮಾಡಿಸ್ತಾರೆ?
ಅದೆಲ್ಲ ಕಂಟಿನ್ಯೂ ಕಂಟಿನ್ಯೂ ಇರುತ್ತೆ ಎಲ್ಲ. ರನ್ನಿಂಗ್ ಸ್ವಿಮ್ಮಿಂಗ್ ಎಲ್ಲ ಕಂಟಿನ್ಯೂ
ಡೈಲಿ ಮಾಡಿಸ್ತೀರಾ? ಹೋರಿ ಹಬ್ಬದ ಕಣರಿಗೆ ಏನಾರ ಆಯೋದು ಒದೇದು ಏನಾರ ಮಾಡ್ತಾ?
ಈಗ ಹೋರಿ ಅದು ಗೇಟು ಜನ ನೋಡೋವರೆಗೂ ರಾವಿರಲ್ಲ. ಇವು ಇವಾಗ ಹೆಂಗಿರುತ್ತೆ ಹಿಂಗೆ ಇರುತ್ತೆ. ಅದು ಜನ ಆತ ಗೇಟು ಹೋರಿ ನೋಡತ್ಲೆ ಅದನ್ನ ಬಗ್ಸೋದಾಗಲ್ಲ, ಅಷ್ಟು ಸ್ಟ್ರಾಂಗ್ ಆಗ್ಬಿಡುತ್ತೆ. ಹಬ್ಬದಲ್ಲಿ ಬಿಡಬೇಕಾದ್ರೆ ಇಬ್ರ ಕೈಲಿ ಆಗಲ್ಲ ಬಿಡೋದು.
ಇಬ್ರ ಕೈಯಿಂದ ಆಗಲ್ಲ.
ಆಗಲ್ಲ.
ಎಷ್ಟು ಜನ ಬೇಕಣ್ಣ?
ಒಂದ್ ಎಂಟರಿಂದ ಹತ್ತು ಜನ ಬೇಕು.
ಎಂಟರಿಂದ ಹತ್ತು ಜನ ಬೇಕು. ಈಗ ಬಿಟ್ಟಾಗ ಹಬ್ಬ ಮಾಡ್ತದಲ್ಲ, ಏನಾರ ಅನಾಹುತ ಯಾರಿಗಾರ ಆಗೈತಾ ನಿಮ್ಮ ಹುಡುಗರಲ್ಲಿ?
ನಮ್ಮ ಹುಡುಗರಿಗೆ ಯಾರಿಗೆ ಆಗಿಲ್ಲ, ಹೊರಗಡೆ ಹೋದ್ರಿಗೆ ಆಗೈತೆ. ಅದು ಹಿಡಿಯಕ್ ಬಂದವರಿಗೆ ಆಗಿರ್ಬೋದು, ಅಥವಾ ಏನಾರ ಆಕಸ್ಮಿಕವಾಗಿ ಅವ್ರು ಉಡೆ ಹೋಗುವಾಗ ಗುದ್ದಿ ಹೋಗಿರ್ಬೇಕು, ಆ ತರ ಆಗಿದಾವ. ನಾವು ಹೊರಗಡೆ ನಿಂತರಿಗೆ ಆಗೈತಿ, ಹೋರಿ ಬಿಡೋರಿಗೆ ಆಯ್ತು, ಹೋರಿ ಜೊತೆಗೆ ಹೋದವ್ರಿಗೆ ಆಯ್ತು, ಇವತ್ತಿಗೆ ಏನು ಅನಾಹುತ ಆಗಿಲ್ಲ.
ಕೆಲವೊಂದು ಹೋರಿಗಳು ಅಣ್ಣ ಹಬ್ಬ ಮಾಡಿದ್ದ ಬಂದ್ಮೇಲೆ ಮನೆಯಲ್ಲಿ ಹುಲ್ಲೆಲ್ಲ ಮೇಯಲ್ಲ ಕೆಲವೊಂದು ಹೋರಿಗಳು, ನಿಮಗೆ ಗೊತ್ತಿರುತ್ತೆ ಆ ತರ ಏನಾರ?
ನಮಿಗೂ ಇದು ಬಂದು ಈಗ ಮೂರ್ ಮೂರುವರೆ ವರ್ಷ ಆಯ್ತು. ಬಂದ್ ಮೂರುವರೆ ವರ್ಷದಲ್ಲಿ ಫಸ್ಟ್ನೇ ವರ್ಷ ಹಂಗ್ ಮಾಡ್ತು, ಇವಾಗ ಎರಡು ವರ್ಷ ಆಯ್ತು ಏನು ಮಾಡಲ್ಲ. ಹೋಗಿ ಹಬ್ಬಕ್ಕೆ ಹೋಗಿ ಬಂದ್ ದಿವಸ ನುಚ್ಚು ಮೇವು ಎಲ್ಲ ತಿನ್ನುತ್ತೆ.
ಹ್ಮ್. ಕಡದಲ್ಲಿ ಹಬ್ಬ ಮಾಡುತ್ತಲ್ಲ, ಯಾವ ರೀತಿ ಹಬ್ಬ ಮಾಡುತ್ತಣ್ಣ?
ಹಬ್ಬ ಅದನ್ನ ನೋಡಕಂದ್ರೆ ಎರಡು ಕಣ್ ಸಾಲದು.
ಹ್ಮ್.
ಹ್ಮ್. ಹಬ್ಬ ನೋಡಕ್ಕಾಗಿನ ಅಭಿಮಾನಿಗಳು ಸಾಕಷ್ಟು ಜನ ಬರ್ತಾರೆ, ನೋಡ್ಬೇಕಾಗಿ ಅಂತಾನೆ ಬರ್ತಾರೆ.
ಹ್ಮ್. ಹ್ಮ್.
ಸ್ಪೀಡ್ ಇತ್ತಂದ್ರೆ ಜನ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಸ್ಪೀಡ್ ಇರುತ್ತೆ.
ಹ್ಮ್.
ಜನ ಯಾವಾಗ ಇರೋದಿಲ್ಲ ಅವಾಗ ಸ್ಲೋ ಆಗುತ್ತೆ.
ಹ್ಮ್.
ನಮ್ಮ ಊರಲ್ಲಿ ಯಾರಾದ್ರೂ ಹೋಗಿ ಹಿಡಿತಾರೆ, ಇಲ್ಲ ಚಟ್ಟಿಗೆ ಹಗ್ಗ ಹಾಕ್ತಾರೆ, ಹಗ್ಗ ಹಾಕಿ ಸ್ಲೋ ಮಾಡ್ಕೊಂತ ಹೋಗಿ ಹಿಡಿತಾರೆ, ನಿಲ್ಲುತ್ತೆ.
ಹ್ಮ್. ಅದರಿಂದ ಏನ್ ಸಮಸ್ಯೆ ಇಲ್ಲ, ಏನಾಗಲ್ಲ ಹೋರಿಗೆ
ಜನ ಇರೋವರೆಗೂ ಓಡುತ್ತೆ, ಜನ ಇರೋವರೆಗೂ ಯಾರ ಕೈಗೂ ಸಿಗಲ್ಲ.
ಈ ಪಿ ಪಿ ಕಟ್ಟೆನೆ ಬಿಟ್ಟಿರೋದು ಎಷ್ಟು ವರ್ಷ?
ಪಿ ಪಿ ಹಂಗ ಯಾವಾಗ ಬಿಟ್ಟಿಲ್ಲ.
ನಾರ್ಮಲ್
ಪಿ ಪಿ ಕಟ್ಟೆ ತಂದು ಒಂದನೇ ವರ್ಷದನ ಒಂದನೇ ಹಬ್ಬದನ ಪಿ ಪಿ ಕಟ್ಟೆ ಬಿಟ್ಟಿರೋದು.
ಮನೆಯಲ್ಲೆಲ್ಲ ಹೆಂಗಣ್ಣ?
ಮನೆಯಲ್ಲಿ ಆದ ಮುದುಕರದ್ದು ಸಣ್ಣ ಹುಡುಗರು ಮತ್ತೆ ಎಲ್ಲಾರು ಹಿಡಿಬೋದು. ಯಾರಿಗೇನು ಇವತ್ತಿಗೆ ಕೊಂಬಾಕಿಲ್ಲ, ಯಾರಿಗೇನು ಹೊಡ್ತಿಲ್ಲ.
ಹ್ಮ್. ಹೋರಿ ಅಭಿಮಾನಿಗಳು ಯಾವ್ಯಾವ ರೀತಿ ಹೆಸರಿಂದ ಹೋರಿನ ಕರೀತಾರಣ್ಣ?
ಇದಕ್ಕೆ ಹಿಂದೂ ಹುಲಿ ಅನ್ನೋದೇ ಒಂದು ಒಂದನೇ ಹೆಸರು, ಆಮೇಲೆ ರಾಣೆಬೆನ್ನೂರು ರಾಜ,
ಹ್ಮ್.
ಕರ್ನಾಟಕದ ಹೈ ಸ್ಪೀಡ್ ಅಂತಾರೆ, ಆ ತರ ಅಭಿಮಾನಿಗಳ ಒಡೆಯ ಅಂತಾರೆ, ಸಾಲ ಒಡೆತಗಳ ಸರ್ದಾರ ಅಂತಾರೆ, ಸಾಲ ಬಿರುದುಗಳ ಸರ್ದಾರ ಅಂತಾನೆ ಕರೀತಾರೆ.
ಇಂಥ ಊರಿ ಸಿಗೋದು ಅಪರೂಪ.
ಹ್ಮ್.
ಈಗ ಸಾವಿರಕ್ಕೊಬ್ಬ ಮನುಷ್ಯ ಅಂತಾರಲ್ಲ, ಹಂಗ ಲಕ್ಷಕ್ಕೊಬ್ಬನಿದು.
ಹ್ಮ್.
ನಾನ್ ನೋಡಿರೋ ಮಟ್ಟಿಗೆ ಇವತ್ತಿಗೆ ಇಂಥ ಸಮ ಇದಾದ ಪ್ರಾಣಿ ಯಾವ್ದು ನೋಡಿಲ್ಲ.
ಹ್ಮ್.
ಭಾರಿ ಒಳ್ಳೆ ಹೋರಿ, ಭಾಳ ಮುಗ್ಧ ಮನುಷ್ಯನ ಹೋರಿ.
ಹ್ಮ್. ಪೈಲ್ವಾನ್ರು ಹಿಡಿಬೇಕು ಅಂತ ಏನಾರ ಇರ್ತಾರಣ್ಣ?
ಈಗ
ಆ ಥರ ಎಲ್ಲ ಏನಾರ ನಿಮ್ ಕರೆಗಳು ಏನಾರ ಬಂದಿದಾವ?
ಸಾವಿರಾರು ಕೆರೆಗಳು ಬರ್ತಾವ, ಅವನ್ನ ನಾವೆಲ್ಲ ತಲೆ ಕೆಡ್ಸೋಣ.
ಹಾ.
ಈಗ ನಾವು ಊರಿಗೆ ಬಿಡೋದು ಅದಕ್ಕೆ ಹಿಡೀಲಿ, ಅದು ಇಡೀ ಹಿಡಿಯೋಕ್ಕಾಗಿ ಅವ್ರು ಅದಾರೆ, ಬಿಡೋಕ್ಕಾಗಿ ನಾವು ಅದು ಸಿಗು ಪ್ರೈಸಿಗಾಗಿ ಮತ್ತು ಇನ್ನೊಂದು ಪ್ರತಿಯೊಂದಕ್ಕಾಗಿ ನಾವು ಹೆಸರು ಮಾಡ್ತಾ ಇಲ್ಲ.
ಹ್ಮ್. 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 ಹ್ಮ್.
ಅಭಿಮಾನಿಗಳು ಖುಷಿ ಪಡ್ತಾರೆ, ಅಲ್ಲಿ ಹಾಕನಪ್ಪ ಅಂದ್ರೆ ಅಭಿಮಾನಿಗಳು ಸೇರ್ತಾರೆ ಅಂದ್ರೆ ಅಭಿಮಾನಿಗಳಿಗೋಸ್ಕರನ ಹಬ್ಬ ಮಾಡೋದು.
ಹ್ಮ್.
ನಾವು ಪ್ರೈಸಿಗಾಗಿ ಇವತ್ತಿಗೆ ಒಂದು ಹಬ್ಬಕ್ಕೆ ಹಾಕಿಲ್ಲ, ಹಾಕೋದು ಇಲ್ಲ, ಇನ್ನು ಮುಂದೆ ಹಾಕೋದು ಇಲ್ಲ.
ಹ್ಮ್. ಹ್ಮ್.
ಅಭಿಮಾನಿಗಳು ಅಲ್ಲಿ ಸಾವಿರ ಜನ ಲಕ್ಷ ಜನ ಅದಾರ ಅಂದ್ರೆ ಅಲ್ಲಿ ಹಾಕ್ತಾರೆ.
ಹ್ಮ್.
ಅಲ್ಲಿ ಅವ್ರು ಪ್ರೈಸ್ ಕೊಡಲಿ ಬಿಡಲಿ, ಅದು ಸೆಕೆಂಡ್ರಿ. ಅಲ್ಲಿ ಒಂದು ಲಕ್ಷ ಜನ ಅಭಿಮಾನಿಗಳು ಕೂಡ್ಯಾರಪ್ಪ ಅಂದ್ರೆ ಮುದ್ದಾಮ ಹಬ್ಬಕ್ಕೆ ಹಾಕ್ತಾರೆ.
ಹ್ಮ್.
ಅಲ್ಲಿ ಓರಿ ಕೂಡ್ತವು, ಇದು ಕೂಡ್ತತಿಲ್ಲ. ನಮಗೆ ಅಭಿಮಾನ ಮೇನ್. ಅಭಿಮಾನ ಇತ್ತಂದ್ರೆ ಎಲ್ಲಿಗಾದ್ರೂ ಓರಿ ಹಾಕ್ತೀವಿ ನಾವು.
ಏನಾರ ಓರಿಗೆ ಏನಾರ ಚಾಲೆಂಜ್ ಮಾಡ್ಯಾರ ಅಣ್ಣ ಹಿಡಿಯಕ್ಕೆ?
ಚಾಲೆಂಜಿಂಗ್ ಇರ್ತೈತಲ್ಲ, ನೀವು ನೋಡಿರ್ತೀರ.
ರಿಪ್ಲೈ ಕೊಟ್ಟಿರಾ?
ನಾವೇನು ರಿಪ್ಲೈ ಕೊಡಕ್ ಹೋಗಲ್ಲ.
ಹಾ.
ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ,
ಹಿಡಿಗ್ರಪ್ಪ ಹಿಡಿ ಅಂತ ಹಿಡಿಯೋರ್ಗೇನ ಬೇಡ ಅನ್ನಲ್ಲ,
ಹಾ.
ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ನನ್ನ ಓರಿ
ಹಿಡಿಯೋದ ಬಿಡಕ.
ಹಾ.
ಪಾಸ್ ಆಗತ್ತೆ, ನಾವು ಬಿಡ್ತೀವಿ.
ಹಾ.
ಅವ್ರು ಇಡೀ ಚಾಲೆಂಜರ್ ಹಾಕೊಳ್ಳಿ ಮತ್ತೊಂದರ ಹಾಕೊಳ್ಳಿ, ನಾವು ಕೇಳಲ್ಲ ಅದನ್ನ.
ಹಾ. ಹಾ.
ಅಭಿಮಾನಿಗಳು ಏನು ರಿಪ್ಲೈ ಕೊಡಲ್ಲ, ಊರಿನಲ್ಲೇ ರಿಪ್ಲೈ ಕೊಟ್ಟಿರ್ತೈತೆ ಅವ್ರಿಗೆಲ್ಲ.
ಹ್ಞೂ
ಹಾ. ನಿಮ್ಮ ಹೆಸರಣ್ಣ?
ಪ್ರಶಾಂತ್ ಅಂತ.
ನೀವೇನು ಮಾಡ್ತೀರಾ ಓರಿ ಜೊತೆ?
ಊರೇ ಎಲ್ಲ ಬಿಡೋದು ಮಾಡಾಗ್ಲಿ ಎಲ್ಲ ಎಲ್ಲ ಮಾಡ್ತೈತೆ.
ಇಡೋದು ಬಿಡೋದೆಲ್ಲ ನೀವೇನಾ? ಹಾಂ. ಹೆಂಗಣ್ಣ ಓರಿ ನಿಮ್ಮ ಜೊತೆ?
ಊರೇ ಹೊಂದ್ಕೊಂಡತ್ರಿ ಬಂದಾಗಿದ್ದ ಇಲ್ಲಿವರೆಗೆಲ್ಲ ಆ ಥರ ಏನಲ್ಲ.
ಹಾಂ. ಹಾಂ. ಹ್ಞೂ. ಹೋರಿ ಅಭಿಮಾನಿಯಾಗಿ ಹೋರಿ ಬಗ್ಗೆ ನಿಮ್ಗೇನು ಹೆಮ್ಮೆ ಪಡೋಂಥ ವಿಷಯ ಅಂದ್ರೆ?
ಹೆಮ್ಮೆ ಪಡೋಂಥ ವಿಷಯ ಅಂದ್ರೆ ಏನಿಲ್ರಿ, ಎಲ್ಲಿಗಾರ ಹಾಕೊಂಡು ಹೋದ್ರೂ ನಮ್ಮ ಜೊತೆ ತುಂಬ ಹೊಂದ್ಕೊಂಡಿರುತ್ತೆ.
ಹ್ಞೂ. ಹ್ಞೂ.
ಬಿಡೋವಾಗ ಮಾಡೋವಾಗ ಎಲ್ಲ ನಮಗೇನು ಆ ಥರ ಏನು ಇದು ಮಾಡಿಲ್ಲ ಇದುವರೆಗೂ.
ಹ್ಞೂ.
ಆ ಕಡೆದಾಗ ಬಿಟ್ವಿ ಅಂದರೆ ಮುಗೀತು. ಇದ್ರಿಗೆ ಬಂದಾರೆ ಯಾರು ಅಪ್ಪ ಬಂದಾರೆ ಅಂದ್ರೆ ಸುಮ್ಮನೆ ಹೊಡ್ಕೊಂತ ಹೋಗ್ತಿರೋದೆ.
ಹ್ಞೂ. ಹ್ಞೂ. ಏನು ಸಮಸ್ಯೆ ಅನಾಹುತ ಎಲ್ಲ ಆ ಥರ ಏನೂ ಮಾಡಲ್ಲ ನಿಮಗೆಲ್ಲ?
ನಮಗೆ ಯಾರಿಗೆ ಮಾಡಿಲ್ರಿ ಇದುವರೆಗೆ. ಹಿಡಿತೀನಿ ಅಂತ ಬಂದಾರೆ ಯಾರಿಗೆ ಬಿಟ್ಟಿಲ್ಲ, ಪ್ರತಿಯೊಬ್ಬರಿಗೆ ಹೊಡ್ಕೊಂಡೇ ಮುಂದೆ ಹೋಗೋದು.
ಹ್ಞೂ. ಹ್ಞೂ. ಆ ಚಟ್ಟೆಲ್ಲ ರೆಡಿ ಮಾಡ್ಸಿರಲ್ಲ, ಅದೆಲ್ಲ ಎಲ್ಲಿ ಎಲ್ಲಿ ಮಾಡಿಸಿದ್ದು?
ಅದ್ರ ಅಲ್ಲೇ ಕಣದಾಗೆ ಬಂದ್ ಮಾಡ್ತಾರೆ.
ಹ್ಞೂ. ಅಲ್ಲೇ ಮಾಡಿಕೊಟ್ಟಿದ್ದಾ?
ಹಾಂ, ಎಲ್ಲ ಇಲ್ಲಿರೋ ಅಭಿಮಾನಿಗಳು ಯಾವ ಮೂಲೆಯಲ್ಲಿ ಇದ್ವಿ ಅಂತಲೂ ಗೊತ್ತಿಲ್ಲ.
ಹ್ಞೂ.
ಆ ಓರಿ ಹಿಂದೆ ಹೋಗ್ತಾ ಇಂದ ಇರೋದ್ರಿಂದ ಯಾವ್ದೇ ನಾವು ಹುಬ್ಳಿ ಹೋಗ್ಲಿ ಬೆಂಗಳೂರು ಹೋಗ್ಲಿ, ನಾ ರಾಣೇಬೆನ್ನೂರು ರಾಜ ಓರಿ ಹುಡುಗ್ರು ನೀವು ಈ ಥರ ಅಂತಂದು ಪ್ರತಿಯೊಬ್ಬರನ್ನು ಬೆಳೆಸೈತ್ರಿ.
ಹ್ಞೂ.
ಇಂಥವ್ರನ್ನ ಬೆಳೆಸಿಲ್ಲ ಅನ್ನಂಗಿಲ್ಲ. ಆ ಓರಿದ ಎಷ್ಟೋ ನೂರಾರು ಸಾವಿರಾರು ಜನ ಬೆಳೆದಿದ್ದಾರೆ ಹೆಸರು ಹೇಳ್ಕೊಂಡು. ಹಿಂಗೆ ಬೆಳೆಸ್ಲಿ, ಬೆಳೆಸ್ಕೊಂಡು ನಾವು ಬೆಳಿತೀವಿ, ಊರಿನ ಬೆಳೆಸ್ತೀವಿ ಅಂತ.
ಇಂಥ ಊರ್ ಬೀಜದವ್ರಾಗ ಇಂಥ ಸೈಲೆಂಟ್ ಊರು ಯಾವ ನೋಡ್ಯಾರ.
ಹ್ಞೂ. ಅಭಿಮಾನಿಯಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನ ನಮ್ಮ ಪುಣ್ಯ ಅಣ್ಣ ಅದು ಸಿಕ್ಕರೋದು. ಸಿಗೋದೇ ಏಳು ಜನ್ಮ ಎತ್ತಿದ್ರೆ ಸಿಗಲ್ಲ.
ಹ್ಞೂ.
ಇಲ್ಲ, ಹಬ್ಬ ಮಾಡೋದ್ ಬೇಡ ನಮಗೆ, ಖುಷಿಗೆ ಹಂಗ ಖುಷಿಗಿದ್ರೆ ಸಾಕು.
ಹ್ಞೂ. ಹ್ಞೂ. ಅಭಿಮಾನಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹತ್ತು ಕಟ್ಟೋದಕ್ಕಿಂತ ಒಂದು ಮುತ್ತು ಕಟ್ಟ ಅಂತಾರೆ.
ಹ್ಞೂ.
ಹತ್ತು ಮುತ್ತಲ್ಲ ಅಂತ ಕೂಟಿ ಕೊಡ್ತಾನೆ ಅಂದ್ರೆ ಈ ಎತ್ತಿನ ಮುಂದೆ ಯಾ ಎತ್ತು ನಾನು ಇವತ್ತಿಗೆ ನೋಡಿಲ್ಲ, ಮುಂದೆ ನೋಡ್ತಾವಿಲ್ಲ ಗೊತ್ತಿಲ್ಲ.
ಹ್ಞೂ.
ಈ ಊರು ಬಂದಾಗಂತ್ರ ಅಂತ್ರ ಎಲ್ಲರಿಗೆ ಒಂದೊಂದು ಹೆಸರು ಮಾಡ್ಕ್ಯಂತರ ಮಾತಿ.
ಹ್ಞೂ.
ಅದ್ರಾಗ ಹಿಂದೂ ಹುಲಿ ಹರ್ಷ ಅಂದ್ರೆ ಎಲ್ಲರಿಗೆ ನೆನಪಿಟ್ಕೊಳಂಥದ್ದು ಹೋರಿ ಅಂದ್ರೆ ಇದೊಂದು.
ಹ್ಞೂ.
ಹಿಂದೂ ಹುಲಿ ಹರ್ಷನ ಹೆಸರು ಸಾಯ್ ಸತ್ರ ಎಲ್ಲರೂ ಒಂದು ನಾಲ್ಕು ದಿವ್ಸ ನೆನಪಿಟ್ಕೋಬೋದು ಅಷ್ಟೇ. ಹಬ್ಬ ಮಾಡ್ಕ್ಯಂತ ಹೊಂಟು ಹೊಂಟಂಗೆ ಈ ಹೋರಿ ಹಂಗೆ ಹೆಸರು ಯಾರು ಮಾಡೋಕ್ಕಾಗಿಲ್ಲ, ಮುಂದೂ ಮಾಡಲ್ಲ.
ಹ್ಞೂ. ಹ್ಞೂ.
ಹಂಗೆ ನಮ್ಮ ಅಣ್ಣ ಪ್ರಕಾಶ್ ಅಣ್ಣ ಅವರು ತಂದು ಕೊಟ್ಟದ್ದು ನಮಗೆ ಅಭಿಮಾನಗಳು ಚಲೋ ಅನ್ಸಿದೆ.
ಈಗ ಅಭಿಮಾನಿಗಳು ಕೆಲವೊಬ್ರು ಹೋರಿ ಮೇಲೆ ಪ್ರೀತಿಗೋಸ್ಕರ ಬರ್ತಾ ಇರ್ತಾರೆ ನಮ್ಮ ಮನೆಗೆಲ್ಲ, ಅವಾಗೆಲ್ಲ ಹೋರಿ ಎಲ್ಲ ತೋರಿಸ್ತೀರ ಅವ್ರಿಗೆ?
ಬರ್ತಾರೆ ಅಭಿಮಾನಕ್ಕಂತ ಬಂದ್ರೆ ನಾವೇನು ಒಳಗೆ ಇಟ್ಕೊಳಲ್ಲ.
ಹಾಂ.
ಅವ್ರು ಏನು ಕೇಳಿದ್ರು ಕೊಟ್ಟಿರ್ತೀವಿ, ಹೊರಗೆ ಇರ್ತೈತಿ.
ಹ್ಞೂ. ಹ್ಞೂ.
ಅವ್ರು ಬಿಚ್ಚಿ ಫೋಟೋ ಹೊಡ್ಕೊಂತಾರೆ, ವಿಡಿಯೋ ಮಾಡ್ಕ್ಯಂತಾರೆ.
ಅವ್ರ ಅಭಿಮಾನ ಕೇಳಿದ್ರೆ ಅವ್ರ ಊರಲ್ಲಿ ಜಾತ್ರೆ ಇದ್ರೆ ಅವ್ರ ಊರಲ್ಲಿ ಮೆರವಣಿಗೆಗೆ ಕೊಡ್ತೇವೆ
ಹ್ಞೂ.
ಮೆರವಣಿಗೆನು ಮಾಡೀವಿ
ಮೆರವಣಿಗೆಗೂ
ಅಂದಾರ ಫೋಟೋ
ಈ
ಅವಕಾಶ ಇದೆ.
ಹೊಡ್ಸ್ಕೊಂಡು. ಹಾಂ,
ವರ್ಷ ಕಂಟಿನ್ಯೂ ಏನಿಲ್ಲ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ಮೆರವಣಿಗೆ ಅಂತೂ ಕಂಟಿನ್ಯೂ ಆಗ್ಯಾವ.
ಹ್ಞೂ. ಹ್ಞೂ.
ಮೂವತ್ತರಿಂದ ಮೂವತ್ತೈದು ಒಟ್ಟು ಎರಡರ ಒಂದು ಎತ್ತು ಯಾವ್ರ ಖಾಲಿ ಇದ್ದಾವೆ ಯಾವ್ರದೋ ಅವ್ನು ಕೊಟ್ಟಿರ್ತಾವೆ.
ಇದು ಇಲ್ಲ ಅಂದರೆ ಅದು, ಅದು ಇಲ್ಲ ಅಂದ್ರೆ ಇದು. ಹೇಳಿದ್ವಲ್ರಿ ನಾವು ಅಭಿಮಾನಕ್ಕಾಗಿನ ಊರಿಗೆ ಕಟ್ಟಿರೋದು.
ಅಭಿಮಾನ ಅಭಿಮಾನ
ಹ್ಞೂ.
ಇನ್ನು ಮುಂದೆ ಅಭಿಮಾನಕ್ಕಾದ್ರೂ ಊರಿನ ಕಟ್ಕೊಂಡು ಬೆಳ್ಸ್ಕೊಂಡ್ ಹೋಗ್ಕೊಳ್ಳಿ.
ಅಂತ
ಹ್ಞೂ.
ಹೋರಿ ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಹೋರಿ ಹಬ್ಬ ಪ್ರತಿಯೊಂದು ಊರಲ್ಲಿ ಆಗ್ತಿದೆ ಅಲ್ಲ, ಎಲ್ಲರಿಗೂ ಒಂದು ಕಿವಿ ಮಾತು, ಇದು ರೈತರ ಹಬ್ಬ, ಇದು ರೈತರಿಗಾಗಿ ಮಾಡೋ ಹಬ್ಬ. ರೈತರನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋರು ಯಾವತ್ತೂ ನಿಯತ್ತಾಗಿ ಹಬ್ಬ ಮಾಡ್ತಾರೆ. ನಮಗೆ ರೈತರು ಯಾರು ಏನು ಗೊತ್ತಿಲ್ಲ, ನಾವು ಅಷ್ಟ ಬೆಳಿಬೇಕು ಅನ್ನೋರು ಇದನ್ನ ಒಂದು ಸ್ವಲ್ಪ ಅಡ್ಡದಾರಿಲಿ ಯಾಕತ್ತಾರ. ದಯಮಾಡಿ ಇದು ಒಂದು ಇದರಲ್ಲಿ ಒಂದು ರಿಕ್ವೆಸ್ಟ್, ಯಾರು ರೈತರ ಹಬ್ಬವನ್ನು ಉಳಿಸ್ರಿ ಬೆಳೆಸ್ರಿ, ಆದ್ರೆ ಇನ್ನೊಂದು ದಾರಿಲಿ ಒಯ್ಬಾಡ್ರಿ.
ಹ್ಮ್.
ರೈತರ ಹಬ್ಬವನ್ನು ರೈತರ ಹಬ್ಬವನ್ನಾಗಿ ಆಚರಿಸಿ ಅಷ್ಟೇ ಹೇಳ್ತೀನಿ. ಎಲ್ಲರೂ ಬುಲ್ಸ್ ಆಫ್ ಇಂಡಿಯಾ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಒಳ್ಳೆಯದು, ನಮಸ್ಕಾರ.